ಜಿಲ್ಲೆಯಲ್ಲಿ ಟ್ರಕ್ ಟರ್ಮಿನಲ್ ನಿರ್ಮಾಣಕ್ಕೆ ಜಮೀನು ಹುಡುಕಾಟ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಟ್ರಕ್ ಟರ್ಮಿನಲ್ ಪ್ರಾಧಿಕಾರದ ಅಧ್ಯಕ್ಷ ಡಿಎಸ್ ವೀರಯ್ಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿ, ಕರ್ನಾಟಕ ರಾಜ್ಯದಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಹೆಚ್ಚಾಗ್ತಿದ್ದು, ಸರಕು ಸಾಗಾಣಿಕೆ ಟ್ರಕ್ಗಳ ಬಳಕೆ ಹೆಚ್ಚಾಗ್ತಿದೆ. ಟ್ರಕ್ಗಳ ನಿಲುಗಡೆ, ಸಿಬ್ಬಂದಿಗಳ ವಿಶ್ರಾಂತಿಗಾಗಿ ಟರ್ಮಿನಲ್ಗಳ ನಿರ್ವಹಣೆಗಾಗಿ ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಪ್ರಾಧಿಕಾರ ರಚಿಸಿ ಸರಕು ಸಾಗಾಣಿಕೆ ಮತ್ತು ಸಾರಿಗೆ ವ್ಯವಸ್ಥೆ ಅಭಿವೃದ್ಧಿಗೊಳಿಸಲು ಮುಂದಾಗಿದೆ. ಸರಕು ಸಾಗಣೆಯಲ್ಲಿ ಮುಂಚೂಣಿಯಲ್ಲಿರುವ ಟ್ರಕ್ಗಳಿಗೆ ನಿಲ್ದಾಣ ಜಾಗವಾಗಿ ಟರ್ಮಿನಲ್ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗಿದೆ. ರಾಜ್ಯದಲ್ಲಿ ಈಗಾಗಲೇ ಏಳು ಕಡೆ ಟರ್ಮಿನಲ್ ನಿರ್ಮಾಣ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಗೊಂದು ಟರ್ಮಿನಲ್ ನಿರ್ಮಾಣ ಮಾಡಲಾಗುವುದು. ಟರ್ಮಿನಲ್ ನಿರ್ಮಾಣಕ್ಕೆ ನಲವತ್ತರಿಂದ ಐವತ್ತು ಎಕರೆ ಜಮೀನು ಬೇಕಾಗಬಹುದು. ನೂತನ ಟರ್ಮಿನಲ್ಗಳಲ್ಲಿ ಲಾರಿ ಸಿಬ್ಬಂದಿ ಹಾಗೂ ಮಾಲೀಕರು ತಂಗಲು ಲಾಡ್ಜಿಂಗ್, ಬೋರ್ಡಿಂಗ್, ಆರೋಗ್ಯ ಕೇಂದ್ರ ಹಾಗೂ ಯೋಗ ಕೇಂದ್ರಗಳನ್ನು ತೆರೆಯಲಾಗುವುದು. ಅದರಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಅಥವಾ ಗುಡಿಬಂಡೆ ತಾಲೂಕಿನಲ್ಲಿ ಜಮೀನು ಕೊಡುವುದಾಗಿ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಜಮೀನು ಕೊಟ್ಟರೆ ನಮ್ಮ ಪ್ರಾಧಿಕಾರದಿಂದ ಕಟ್ಟಡ ನಿರ್ಮಾಣಕ್ಕೆ ಹಣದ ಕೊರತೆ ಇಲ್ಲ ಎಂದು ಹೇಳಿದರು.
ಅವಶ್ಯಕತೆ ಇದೆ ಅಂಗಡಿ ಮುಂಗಟ್ಟುಗಳಲ್ಲಿ ನಾವು ಈ ಎರಡೂ ಕೆಲಸನ ಟರ್ಮಿನಲ್ಲೇ ನಿರ್ವಹಿಸಬೇಕು. ಒಂದು ವೇಸಡಬಿಲಿಟಿ, ಅದಕ್ಕೊಂದು ಮೂರು ನಾಲ್ಕು ಎಕರೆ ಐದು ಎಕರೆ ಅಂದರೆ ಸಾಕು, ಜಸ್ಟ್ ಈಸಿಯಾಗಿ ನೋಡ್ಕೋಬೋದು. ಆಮೇಲೆ ನಾನು ತಿಳಿಸಿದಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಅಲ್ಲಿ ಮಾಡ್ಬೋದು. ಒಂದು ಮಿನಿ ಟೌನ್ಶಿಪ್ ಡೆವಲಪ್ ಆಗುತ್ತೆ, ಕಾಂಟ್ರಾಕ್ಟರ್ಸ್ ಕಾಂಟ್ರಾಕ್ಟ್ ಸಿಗುತ್ತೆ.
ಎಲ್ಲದಕ್ಕೂ ಮುಖ್ಯವಾಗಿ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಏನಿದೆ
ಏನೇನು ಬಳಸ್ಬಿಟ್ಟಿದ್ದೀವಿ ನಾವು, ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಸರ್. ಇದೊಂದು ರೆಸಲ್ಯೂಷನ್ ಮಾಡಿ ನಮಗೊಂದು ಕಾಪಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆದ್ದಾರಿ ಹೋಗೋ ಕಡೆ ಒಂದು ಸುಸಜ್ಜಿತವಾದಂಥ ಟ್ರಕ್ ಟರ್ಮಿನಲ್ನ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಸಭೆ ಜಿಲ್ಲಾಧಿಕಾರಿಗಳು ಕರೆದಿದ್ದಾರೆ. ಈ ಸಭೆಯಲ್ಲಿ ಎಲ್ಲ ತಾಲೂಕಿನ ತಹಸೀಲ್ದಾರ್ಗಳು ಹಾಜರಿದ್ದಾರೆ, ನಗರ ನಗರಾಭಿವೃದ್ಧಿ ಕಮಿಷನರ್ ಇದ್ದಾರೆ, ಕೆ ಡಿ ಬಿ ಅಧಿಕಾರಿಗಳಿದ್ದಾರೆ. ಎಲ್ಲಿ ಸಿಗುತ್ತೆ ಅನ್ನುವ ಪಾಸಿಬಿಲಿಟೀಸ್ ಬಗ್ಗೆ ಅವರಿಂದ ರಿಪೋರ್ಟನ್ನು ನಾವು ತೊಗೊಂಡಿದ್ದೇವೆ. ಮುಖ್ಯವಾಗಿ ಚಿಕ್ಕಬಳ್ಳಾಪುರ ಹೈವೇನಲ್ಲಿ ಹೊರವಲಯದಲ್ಲಿ ಒಂದು ಸ್ವಲ್ಪ ಜಾಗ ಇದೆ ಅಂತ ಪ್ಲ್ಯಾನ್ ಪ್ರಕಾರ ಗೊತ್ತಾಗಿದೆ. ಮತ್ತು ಗುಡಿಬಂಡೆ ಅಲ್ಲೂ ಕೂಡ ಎಕ್ಸ್ಪ್ರೆಸ್ ವೇ ಹೋಗ್ತದೆ, ಅಲ್ಲೂ ಕೂಡ ಸ್ವಲ್ಪ ಜಾಗ ಇದೆ ಅಂತೇಳಿ ಗೊತ್ತಾಗಿದೆ.
ಒಂದು ನಿಗ ನಿಖರವಾದಂಥ ವರದಿಯನ್ನು ಜಿಲ್ಲಾಧಿಕಾರಿಗಳು ತರಿಸ್ಕೋತಾರೆ. ಆ ಎಲ್ಲ ಪಾಸಿಬಿಲಿಟೀಸ್ನ ವರ್ಕ್ ಮಾಡಿ ನಮ್ಮ ರಿಕ್ವೆಸ್ಟ್ ಅವ್ರಿಗೆ, ಸರ್ಕಾರದ ಗೋಮಾಳ ಲ್ಯಾಂಡಲ್ಲೇ ಕೊಡಿ, ನಾವು ಪರ್ಚೇಸ್ ಮಾಡೋ ಸ್ಥಿತಿನಲ್ಲಿಲ್ಲ, ಸರ್ಕಾರದ ಆದೇಶ ಕೂಡ ಹಾಗೇ ಇದೆ. ಬಟ್ ಟರ್ಮಿನಲ್ ನಿರ್ಮಾಣ ಮಾಡೋದಕ್ಕೆ ನಮ್ಮ ಹತ್ರ ದುಡ್ಡಿದೆ ಅಥವಾ ಬೇರೆ ಬೇರೆ ಪಾಸಿಬಿಲಿಟೀಸ್ ಇದೆ. ನಾವು ಪ್ರೈವೇಟ್ ಪಬ್ಲಿಕ್ ಪಾರ್ಟಿಸಿಪೇಷನ್ ಮಾಡುವಂಥ ಪಿ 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 ಮಾಡ್ಬೋದು ಅಥವಾ ಜಾಯಿಂಟ್ ವೆಂಚರ್ ಮಾಡ್ಬೋದು, ಅನೇಕ ಇದಿದೆ. ಸೊ ಟರ್ಮಿನಲ್ ನಿರ್ಮಾಣಕ್ಕೇನು ಕೊರತೆ ಇಲ್ಲ, ಕೊರತೆ ಇರ್ತಕ್ಕಂಥದ್ದು ಲ್ಯಾಂಡ್ಗೆ. ಆ ಲ್ಯಾಂಡ್ ಅವೈಲೇಬಿಲಿಟಿ ಬಗ್ಗೆ ಸುದೀರ್ಘವಾದ ಚರ್ಚೆ ಆಗಿದೆ. ತಹಸೀಲ್ದಾರ್ಗಳು ಕೂಡ ಜಿಲ್ಲಾಧಿಕಾರಿಗಳು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ಒಂದು ವಾರ ಎರಡು ವಾರದಲ್ಲಿ ವರದಿ ಕೊಟ್ಟು ಈ ಜಿಲ್ಲೆಯಲ್ಲಿ ಟರ್ಮಿನಲ್ ನಿರ್ಮಾಣಕ್ಕೆ ಜಾಗ ಸಿಕ್ಕಿದ್ರೆ ಆದಷ್ಟು ಬೇಗ ಈ ಜಿಲ್ಲೆಯಲ್ಲಿ ಟರ್ಮಿನಲ್ ಆರಂಭ ಮಾಡೋಕ್ಕೆ ಒಂದು ಶಂಕುಸ್ಥಾಪನೆ ಕೂಡ ನಾವು ಇಟ್ಕೊಳ್ತೇವೆ.
ಸರ್, ಅದು ಜಿಲ್ಲಾ ಕೇಂದ್ರದಲ್ಲಿ ಆಗುತ್ತಾ ಅಥವಾ ಹೊರಗಡೆ ಹತ್ರ ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ?
ಜಿಲ್ಲಾ ಕೇಂದ್ರಕ್ಕೆ ಹತ್ರ ಇರಬೇಕು ಅಂತಿದೆ, ಲ್ಯಾಂಡ್ ಇಲ್ಲ ಅಂದರೆ ತಾಲೂಕು ಕೇಂದ್ರಕ್ಕೆ ಹತ್ರ ಇದ್ದರೂ ಕೂಡ ಮಾಡ್ಬೋದು.
ಸರ್, ಅದು ಎಷ್ಟು ಅವಶ್ಯಕತೆ ಇದೆ ಸರ್ ಈಗ ಜಿಲ್ಲೆಗೆ?
ಯಾವುದು ಭಾಳ ಅವಶ್ಯಕತೆ ಇದೆ.
ಟರ್ಮಿನಲ್ ಸರ್, ಹೇಳಿ.
ಇಲ್ಲಿಯ ವೆಹಿಕಲ್ ದಿವಸಕ್ಕೆ ಎಷ್ಟು ಹೋಗ್ತವೆ ಅಂತ ನೀವು ಆರ್ ಟಿ ಒನವ್ರಿಗೆ, ಆರ್ ಟಿ ಒ ಇದ್ದಾರಾ?
ಇಲ್ಲ.
ಎಷ್ಟು ವೆಹಿಕಲ್ಗಳು ಹೋಗ್ಬೋದು ಹೈವೇನಲ್ಲಿ?
ಹ್ಞೂ.
ಮೂರು ಸಾವಿರ ವೆಹಿಕಲ್ ಹೋಗೋ ಕಡೆ ಒಂದು ಕಡೆ ಎಲ್ಲೋ ಒಂದು ಕಡೆ ಟರ್ಮಿನಲ್ ಇದ್ದರೆ ಟ್ರಾಫಿಕ್ ಜಾಮ್ ತಪ್ಪುತ್ತೆ, ಮತ್ತು ಆಕ್ಸಿಡೆಂಟ್ಗಳು ತಪ್ತವೆ, ಒಂದು ಟ್ರಾಫಿಕ್ ಡಿಸಿಪ್ಲಿನ್ ಆಗುತ್ತೆ. ಬೆಳಗ್ಗೆ ಆರು ಗಂಟೆಗೆ ಅವರು ಎಲ್ಲ ನಿತ್ಯ ಇದನ್ನು ಮುಗಿಸ್ಕೊಂಡು ಸ್ನಾನ ಶೌಚಾಲಯ ಎಲ್ಲ ಉಪಯೋಗಿಸ್ಕೊಂಡು ಹೊರಡು ಹೊರಡುವಾಗ ಅವರು ಎಲ್ಲೂ ಆಕ್ಸಿಡೆಂಟ್ ಆಗದಾಗೆ ಲಾರಿಗಳನ್ನ ಹೋಗೋದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಆ ಟರ್ಮಿನಲ್ಲಿ ನಾವು ಎಲ್ಲ ವ್ಯವಸ್ಥೆಯೂ ಮಾಡಿಕೊಡ್ತೇವೆ. ವೇ ಬ್ರಿಡ್ಜಿಂದ, ಪೆಟ್ರೋಲ್ ಬಂಕಿಂದ, ಸರ್ವಿಸ್ ಸ್ಟೇಷನಿಂದ, police station, even banking facility, ಒಂದು ಮೆಡಿಕಲ್ ಕ್ಲಿನಿಕ್ ಕೂಡ ತೆಗಿತೇವೆ, ವ್ಯಾಯಾಮ ಶಾಲೆ, ರೆಸ್ಟೋರೆಂಟು, ಲಾಡ್ಜಿಂಗ್ ಉಳ್ಕೊಳ್ಳೋದಕ್ಕೆ.